ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭಾಗ್ಯಲಕ್ಷ್ಮಿ ಸೀರಿಯಲ್ ಇವತ್ತಿನ ಸಂಜೆಯಲ್ಲಿ ಏನು ಕತೆ ಅನ್ನೋದನ್ನು ಈಗಲೇ ನೋಡೋಣ ಬನ್ನಿ. ಸೀರಿಯಲ್ ಇಷ್ಟ ಆದರೆ ಲೈಕ್ ಕೊಡಿ. ನನ್ನ ಚಾನಲಿನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬಾಸ್ ಹೆಂಡ್ತಿ ಹೇಳ್ತಿದ್ದಾಳೆ, ಭಾಗ್ಯ ಅವ್ರ ಲೈಫಲ್ಲಿ ತುಂಬ ಪ್ರಾಬ್ಲಮ್ನ ಫೇಸ್ ಮಾಡಿದ್ದಾಳೆ ಅಂತ. ಅವಳಿಗೆ ತುಂಬ ಬೇಕಾದವರೇ ಭಾಳ ಸಲ ಅವಳಿಗೆ ತುಳಿಯೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಕುಸುಮ ಅವರು ತಾಂಡವನ್ನು ಗುರು ನೋಡಿ ಗುರಾಯಿಸ್ತಾ ಇದ್ದಾರೆ. ಪಾಪ, ಗಂಡನ ಮನೇಲಿ ಖುಷಿಯಾಗಿರೋಣ ಅಂದರೆ ಗಂಡ ಬಿಟ್ಟೋದ. ಆದರೆ ಅವ್ರ ದೇವ್ರಂಥ ಅತ್ತೆ ಮಾವನಿಂದ ಅಷ್ಟೇ ಗಟ್ಟಿಯಾಗಿ ನಿಂತಿದ್ದಾಳೆ. ಗಂಡ ಸರಿ ಇಲ್ಲ ಅಂತ ಅತ್ತೆ ಮಾವನ ದೂರ ತಳ್ಳೋಕ್ಕೋಗಿಲ್ಲ, ಅವ್ರನ್ನ ಅಷ್ಟೇ ಚೆನ್ನಾಗಿ ನೋಡ್ಕೊತಿದ್ದಾಳೆ. ಅವ್ರ ಗಂಡ ಅದೆಷ್ಟೇ ಕಷ್ಟ ಕೊಟ್ರು ಎಲ್ಲ ಸಹಿಸ್ಕೊಂಡು ತುಂಬ ಗಟ್ಟಿಯಾಗಿ ನಿಂತಿರೋ ಹೆಣ್ಮಗಳು ಅವಳು ಅಂದಾಗ ಭಾಗ್ಯ ಅವ್ರ ತಾಯಿಗೆ ಖುಷಿಯಾಗುತ್ತೆ. ಭಾಗ್ಯ ಕೈ ಮುಗಿದು thanks ಹೇಳ್ತಾಳೆ. ಎಲ್ರಿಗೂ ಖುಷಿ ಆಗ್ತಿರುತ್ತೆ ಅದನ್ನು ನೋಡಿ. ಶ್ರೇಷ್ಠನು ತಾಂಡವನ್ನು ಇಬ್ಬರನ್ನೂ ನೋಡಿ ಭಾಗ್ಯ ಗುರಾಯಿಸ್ತಾ ಇರ್ತಾಳೆ ಕೋಪದಲ್ಲಿ. ಅಷ್ಟರಲ್ಲಿ ಬಾಸ್ ಪಿ ಎ ಬರ್ತಾನೆ. ಇಲ್ಲಿ ತಾಂಡವ ಅಂದರೆ ಯಾರು? ನಾನೇ ಅಂತಾನೆ. ನಿಮ್ಮ I D number ಹೇಳಿ ಅಂತಾರೆ. ಯಾಕೆ ನನ್ನ I D number ಕೇಳೋಕ್ಕೆ ನೀನು ಯಾರು ಅಂತಾರೆ. ನಿಮ್ಮ ಬಾಸ್ ಪಿ ಎ ನಾನು ಅಂತ ಅಂತಾರೆ. ಅದನ್ನೆಲ್ಲ ಹೇಳೋಕ್ಕಾಗಲ್ಲ ಅಂತಾನೆ. ಹಾಗೆ ಹೋಗಿ ಬಾಸ್ ಹತ್ರ ಹೇಳ್ತೀನಿ ಅಂದಿದ ತಕ್ಷಣ ತಾಂಡವ I D number ಹೇಳ್ತಾರೆ. ಭಾಗ್ಯ ಮನೆಯವರು ಮಕ್ಕಳನ್ನ ಎಲ್ಲ ಆಫೀಸಲ್ಲಿ ಇರುವಂಥ ಬಾಸು ಎಲ್ಲರನ್ನೂ ಮಾತಾಡಿಸ್ತಿರ್ತಾರೆ. ಅಷ್ಟರಲ್ಲಿ ಭಾಗ್ಯ ಎಲ್ರಿಗೂ ಸ್ವೀಟ್ ಕೊಟ್ಕೊಂಡು ಬರ್ತಾಳೆ. ತಾಂಡವನಿಗೆ ಸ್ವೀಟ್ ಕೊಡೋಕೆ ಹೋದಾಗ ತಾಂಡವರು ಶ್ರೇಷ್ಠ ತಗೊಳ್ಳಿ ಸ್ವೀಟು ಅಂತೇಳಿ ಕೊಡೋಕೆ ಹೋದಾಗ ನನಗೆ ಬೇಡ ಅಂತ ತಾಂಡವ ಹೇಳ್ತಾನೆ. ಅಯ್ಯೋ, ಇಷ್ಟು ಒಳ್ಳೆಯ ಸಂತೋಷದ ಸುದ್ದಿ ಇರುವಾಗ ನೀವು ಸ್ವೀಟ್ ತಿಂದಿಲ್ಲ ಅಂದರೆ ನನಗೆ ಬೇಜಾರಾಗುತ್ತೆ. ಶ್ರೇಷ್ಠ, ನೀವು ಹೇಳಿ ನಿಮ್ಮ ಯಜಮಾನ್ರಿಗೆ ಸ್ವೀಟ್ ತೊಗೊಳೋದಿಕ್ಕೆ ಅಂದಾಗ ಶ್ರೇಷ್ಠ ಬೈತಾಳೆ. ತಾಂಡವ ಹೇಳ್ತಾನೆ, ಏನೋ ನಾಲ್ಕು ಡೈಲಾಗ್ ಹೊಡೆದಿದ ತಕ್ಷಣ ಎಲ್ರಿಗೂ ಇಷ್ಟ ಆಗಿಬಿಡ್ತೀಯ ಅಂದ್ಕೊಂಡಿದ್ದಾಳೆ. ನೀನು ಈ ಕಂಪ್ನಿಯಲ್ಲಿ ಅಡುಗೆ ಮಾಡೋಕ್ಕೆ ಬಂದಿರೋದು, ಕ್ಯಾಂಟೀನಲ್ಲಿ ಇರಬೇಕಾದವಳು, ನಾನು ಈ ಆಫೀಸಲ್ಲಿ ಮ್ಯಾನೇಜರು ಅಂತಾನೆ. ಏನು ಮಾಡ್ಬೋದು ಅಂತೇಳಿ ಯೋಚನೆ ಮಾಡು ಅಂತ ಹೇಳ್ಬಿಟ್ಟು ತಾಂಡವು ಮತ್ತು ಶ್ರೇಷ್ಠ ಇಬ್ಬರೂ ಬೈತಾ ಇರ್ತಾರೆ ಭಾಗ್ಯಗೆ.
ಇರೋ ಒಬ್ಬ ಮಗ ನಮ್ಮನ್ನು ಬೀದಿಗೆ ಹಾಕಿದಾಗ ನನ್ನ ಮಗಳೇ ನಮ್ಮನ್ನು ಚೆನ್ನಾಗಿ ನೋಡ್ಕೊಂಡಿರೋದು ಅಂತಾಳೆ.
ಎಲ್ಲರೂ ಅವ್ರನ್ನೇ ನೋಡ್ತಾ ಇದ್ದಾರೆ. ಏ ಭಾಗ್ಯ, ಇಲ್ಲಿರೋದಕ್ಕೆ ಕಾರಣ ನಾನೇ ಅನ್ನೋದನ್ನು ಮರಿಬೇಡ ಅಂತೇಳಿ ತಾಂಡವ ಹೇಳಿ ತುಂಬ ಅವಮಾನ ಮಾಡ್ತಾರೆ ತಾಂಡವ ಮತ್ತು ಶ್ರೇಷ್ಠ ಇಬ್ಬರೂ ಭಾಗ್ಯಗೆ.
ನಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾಳೆ ಮೇಡಮ್, ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಂಡಿದ್ದಾಳೆ. ಭಾಗ್ಯ ಬಗ್ಗೆ ಅವ್ರ ಅತ್ತೆ ಒಳ್ಳೆಯದನ್ನು ಹೇಳುವಾಗ ಆಫೀಸಲ್ಲಿ ಇರೋರೆಲ್ಲ ಚಪ್ಪಾಳೆ ಹೊಡಿತಾರೆ.
ಅಷ್ಟರಲ್ಲಿ ಆದರೆ ತಿರುಗಿ ಭಾಗ್ಯ ಒಂದು ಮಾತು ಮಾತಾಡಲ್ಲ. ಅಷ್ಟರಲ್ಲಿ ಅವ್ರ ಬಾಸು ಕುಸುಮ ಅವ್ರನ್ನ ಕರೆದು, ಕುಸುಮ ಅವರೇ, ನಿಮ್ಮ ಸೊಸೆ ಬಗ್ಗೆ ತುಂಬ ಹೆಮ್ಮೆ ಇದೆ ನಿಮ್ಮ ಕಣ್ಣಲ್ಲಿ, ಒಂದೆರಡು ಮಾತು ಮಾತಾಡಿ ಅಂದಾಗ ಕುಸುಮ ಅವ್ರು ನಡ್ಕೊಂಡು ಬರ್ತಾರೆ. ನನ್ನ ಕಣ್ಣಲ್ಲಿ, ನನ್ನ ಮನೆಯವ್ರ ಕಣ್ಣಲ್ಲಿ, ನನ್ನ ಪುಟ್ಟು ಮೊಮ್ಮಕ್ಕಳ ಕಣ್ಣಲ್ಲಿ ಭಾಗ್ಯ ಬಗ್ಗೆ ತುಂಬ ಹೆಮ್ಮೆ ಇದೆ ಅಂತಾರೆ. ಅಷ್ಟೇ ಅಲ್ಲ, ಇರೋ ಒಬ್ಬ ಮಗ ನಮ್ಮನ್ನು ಬೀದಿಗೆ ತಳೆದಾಗ ಅವಳು ನಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾಳೆ, ಅವಳು ನನ್ನ ಮಗಳು, ಸೊಸೆ ಅಲ್ಲ ಅಂತ ಹೇಳಿ ತುಂಬ ಪ್ರೀತಿಯಿಂದ ಹೇಳ್ಕೊಂಡು ಹೆಮ್ಮೆ ಪಡ್ತಾರೆ. ಇಲ್ಲಿ ಪೂಜಾ ಅವ್ರ ಆಫೀಸಲ್ಲಿ ಪೂಜಾ ಪೂಜಾ ಬಾಸ್ಗೆ ಕಾಲು ಅಡ್ಡ ಕೊಟ್ಟು ಬೀಳಿಸ್ಬಿಟ್ಟಿರ್ತಾಳೆ. ಕೈಗೆ ತುಂಬಾ ಏಟಾಗುತ್ತೆ. ಅದನ್ನು ನೋಡಿ ಪೂಜಾಗೆ ಬೇಜಾರಾಗುತ್ತೆ, ನಾನೇ ಓವರಾಗಿ ಮಾಡಿಬಿಟ್ನೇನೋ ಅಂತ.
ಪೂಜಾನೆ ಕೈಗೆಲ್ಲ ಔಷಧಿ ಸ್ಪ್ರೇ ಎಲ್ಲ ಹೊಡೆದು ಔಷಧಿ ಎಲ್ಲ ಹಚ್ತಾ ಇರ್ತಾಳೆ. ಅಲ್ಲಿ ಆಫೀಸಲ್ಲಿರೋ ಒಬ್ಬ ಹುಡುಗ ಬಂದು ಬಾಸ್ನ ಎತ್ತಿ ಟೇಬಲ್ ಮೇಲೆ ಕೂರಿಸ್ತಾನೆ. ಅದನ್ನು ನೋಡಿ ಪೂಜಾ ತುಂಬ ಏಟಾಗಿರ್ಬೋದಾ, ಇಲ್ಲ ಬಿದ್ದಿದ್ದ ಜಾಗದಿಂದ ಎದ್ದೊಳೋದಕ್ಕೆ ಎಷ್ಟು ಕಷ್ಟಪಡ್ತಿದ್ದಾನೆ ಅಂದರೆ ನಾನು ಸ್ವಲ್ಪ ಓವರಾಗಿ ಮಾಡಿಬಿಟ್ನೇನೋ ಅಂತೇಳಿ ಪೂಜಾ ಮನಸ್ಸಲ್ಲೇ ಮಾತಾಡ್ಕೊತಿದ್ದಾಳೆ. ಪಾಪ ಇಷ್ಟೆಲ್ಲ ಮಾಡಬಾರ್ದಿತ್ತು ನಾನು ಅಂತ ಹೇಳ್ಕೊಂಡು ಹೊರಗಡೆ ಮೀಟಿಂಗ್ ಕರೀತಾ ಇರುವಾಗ ಆಯಿತು ಬರ್ತೀನಿ ಅಂತ ಹೇಳ್ಬಿಟ್ಟು ಕೈ ಮುಗ್ದು ಹೇಳ್ತಾಳೆ. ಇಲ್ಲಿ ಶ್ರೇಷ್ಠ ಮುಂದೆ ತಾಂಡವು ಕೋಪ ಮಾಡಿಕೊಂಡು, ಅಲ್ಲ ಈ ಬಾಸ್ಗೆ ಬೇರೆ ಯಾರೂ ಸಿಗಲಿಲ್ವಾ, ಈ ಎಮ್ಮೆನೇ ಸಿಗಬೇಕಾಗಿತ್ತಾ ಅಂತೇಳಿ ಕೂಗಾಡ್ತಿರ್ತಾರೆ. ಅದೇನೋ ಅಂತಾರೆ ಅಲ್ಲ, ಗಣೇಶನ ಮಾಡು ಅಂದರೆ ಅವ್ರ ಅಪ್ಪನ ಮಾಡಿದ್ರಂತೆ ಅನ್ನೋಷ್ಟರಲ್ಲಿ ಇಲ್ಲಿ ಬಾಸ್ ಪಿ ಎ ಬಂದು, ಇಲ್ಲಿ ಶ್ರೇಷ್ಠ ಅಂದರೆ ಯಾರು, ಅವ್ರು ನಿಮ್ದು I D number ಹೇಳಿ ಅಂತ ಹೇಳ್ಬಿಟ್ಟು I D number ಇಸ್ಕೊಂಡು ಹೋಗ್ತಾನೆ. ನಿಮ್ಮನ್ನು ಮತ್ತು ಇವ್ರನ್ನ ಬಾಸ್ ಕರೀತಿದ್ದಾರೆ ಬನ್ನಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾನೆ. ಅಲ್ಲಿ ಬಾಸು ಕೆಲಸದಿಂದ ತೆಗ್ದಾಕೋದಿಕ್ಕೆ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿರ್ತಾರೆ. ಇಲ್ಲಿ ಪಿ ಎ ಹತ್ರ ತಾಂಡವ ಯಾಕೆ ಅಂತ ಕೇಳುವಾಗ ಬಾಸ್ ಅವ್ರು ಸರ್ ನಾನಲ್ಲ, ನೀವು ಅವ್ರ ಹತ್ರ ಬಂದು ಕೇಳಿ ಅಂತಾನೆ. ಅಷ್ಟರಲ್ಲಿ ಆ ಪಿ ಎ ಹೇಳ್ತಾನೆ, ನಿಮ್ಗಿಬ್ರಿಗೂ ಇವತ್ತಿನ ದಿನ ಮರೆಯೋಕ್ಕಾಗಲಿಲ್ಲದಂಥ ಒಂದು ಒಳ್ಳೆಯ ದಿನ ಅಂತ. ತಾಂಡವ ಬರುವಾಗ ನೋಡಿ ಬಾಸು ಬರಬೇಕು ಬರಬೇಕು ಅಂತ ಕರೀತಾರೆ. ಆಫೀಸಲ್ಲಿರೋ ಕೆಲಸಗಾರರಿಗೆಲ್ಲ ಕರೆದುಬಿಟ್ಟು ಈ ವಿಷಯ ನಿಮ್ಮ ಸಮ್ಮುಖದಲ್ಲೇ ಆಗಬೇಕಾಗಿತ್ತು ಅಂತ ಹೇಳ್ತಾರೆ ಬಾಸ್ ಹೆಂಡ್ತಿ. ಅದಕ್ಕೆ ಈ ದಿನವೇ ಶುದ್ಧ ಅಂತ ಹೇಳಿ ಅದಕ್ಕೆ ಇವತ್ತಿನ ದಿನವೇ ಅಲೌನ್ಸ್ ಮಾಡ್ತಾಯಿದ್ದೀನಿ. ಬಾಸ್ ಹೆಂಡ್ತಿ ಕೈಗೆ ಪಿ ಎ ಎರಡು ಲೆಟ್ರು ತೊಗೊಂಡು ಬಂದು ಕೈಗೆ ಕೊಡ್ತಾರೆ. ಎಲ್ರಿಗೂ ಶಾಕ್ ಆಗ್ತಿರುತ್ತೆ, ಎಲ್ಲರೂ ನೋಡ್ತಿರ್ತಾರೆ. ಫಸ್ಟು ತಾಂಡವನ ಕೈಗೆ ತಗೊಳ್ಳಿ ಅಂತ ಕೊಡ್ತಾರೆ ಲೆಟ್ರನ್ನ. ಆಮೇಲೆ ಶ್ರೇಷ್ಠ ಕೈಗೆ ಶ್ರೇಷ್ಠ ತಗೋ ಅಂತ ಹೇಳಿ ಕೊಡ್ತಾರೆ. ಮೇಡಮ್ ಏನಿದು ಅಂತ ತಾಂಡವ್ ಕೇಳುವಾಗ, ನಿಮಗೆ ಓದೋಕೆ ಬರುತ್ತೆ ಅಲ್ವಾ ತಾಂಡವ್, ಓದಿ ನೋಡಿ ಅಂತಾರೆ. ಲೆಟ್ರ್ ಬಿಚ್ಚಿ ಓದುವಾಗ ತಾಂಡವು ಫುಲ್ ಶಾಕಾಗಿ ಹೋಗ್ತಾರೆ. ಇಲ್ಲಿಗೆ ಕತೆ ಮುಗ್ದಿದೆ. ನಾಳೆ ಸಂಚಿಕೆಯಲ್ಲಿ ಏನು ಅನ್ನೋದನ್ನು ನೋಡೋಣ. ಬಾಯ್.